ನಮಸ್ಕಾರ ಸ್ನೇಹಿತರೆ, ನಮ್ಮ Motivation Manvanthara ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಈಗಲೇ ನಮ್ಮ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ. ಜೀವನದಲ್ಲಿ ನಿರಾಶೆ ಏಕೆ ಬರುತ್ತದೆ ಎಂಬ ಪ್ರಶ್ನೆ ಕೇಳಿದ ಕ್ಷಣದಲ್ಲೇ ನಮ್ಮೊಳಗೆ ಮೌನದೊಂದು ಅಲೆ ಎದ್ದಂತಾಗುತ್ತದೆ. ಏಕೆಂದರೆ ನಿರಾಶೆ ಎನ್ನುವುದು ಹೊರಗಿನಿಂದ ಬಂದ ಅತಿಥಿಯಲ್ಲ, ಅದು ನಮ್ಮೊಳಗಿನ ನಿರೀಕ್ಷೆಗಳ ನೆರಳಲ್ಲಿ ಬೆಳೆದ ಮೌನದ ಮಗುವೋ. ನಾವು ಬದುಕನ್ನು ಆರಂಭಿಸುವಾಗ ಎಲ್ಲವೂ ಹೀಗೇ ಇರಬೇಕು, ಎಲ್ಲರೂ ಹೀಗೇ ವರ್ತಿಸಬೇಕು, ನನ್ನ ಪ್ರಯತ್ನಕ್ಕೆ ಹೀಗೇ ಫಲ ಸಿಗಬೇಕು ಎಂದು ಮನಸ್ಸಿನೊಳಗೆ ಒಂದು ನಕ್ಷೆ ಎಳೆದುಕೊಳ್ಳುತ್ತೇವೆ. ಆ ನಕ್ಷೆಗೆ ಜೀವನ ಹೊಂದಿಕೊಳ್ಳದೆ ಹೋದಾಗ ಅಲ್ಲಿಯೇ ನಿರಾಶೆ ತನ್ನ ಕಾಲಿಟ್ಟು ನಿಲ್ಲುತ್ತದೆ. ಜೀವನ ನಮ್ಮ ಯೋಜನೆಗೆ ತಕ್ಕಂತೆ ನಡೆಯಬೇಕೆಂಬ ಹಠವೇ ನಿರಾಶೆಯ ಮೊದಲ ಬೀಜ. ನೀರು ತನ್ನ ದಾರಿಯನ್ನು ತಾನೇ ಹುಡುಕಿಕೊಳ್ಳುವಂತೆ ಜೀವನವೂ ತನ್ನ ದಾರಿಯನ್ನು ತಾನೇ ಹುಡುಕಿಕೊಳ್ಳುತ್ತದೆ. ಆದರೆ ನಾವು ಅದಕ್ಕೆ ಕಟ್ಟಿಹಾಕಲು ಹೋಗುತ್ತೇವೆ. ಆ ಕಟ್ಟಿನ ಕಗ್ಗಂಟು ಸಡಿಲವಾದಾಗ ಮನಸ್ಸು ಬಿರುಕು ಬೀಳುತ್ತದೆ. ನಿರಾಶೆ ಅನ್ನೋದು ಸೋಲಿನ ಸಂಕೇತ ಅಲ್ಲ, ಅದು ನಿರೀಕ್ಷೆಯ ಮಿತಿ ಮೀರಿದಾಗ ಉಂಟಾಗುವ ಮನಸ್ಸಿನ ದಣಿವು. ನಾವು ಶ್ರಮಪಟ್ಟೆವು, ಪ್ರಾರ್ಥನೆ ಮಾಡಿದೆವು, ತ್ಯಾಗ ಮಾಡಿದೆವು ಎಂದುಕೊಂಡಾಗಲೂ ಫಲ ನಮ್ಮ ಕೈಗೆ ಬಂದಿಲ್ಲ ಅನ್ನೋ ಭಾವನೆ ನಮ್ಮೊಳಗೆ ವಿಷದಂತೆ ಹರಡುತ್ತದೆ. ಆದರೆ ಇಲ್ಲಿ ಒಂದು ಸತ್ಯ ಇದೆ. ಜೀವನ ಫಲವನ್ನು ಕೊಡುವಾಗ ನಮ್ಮ ಕಾಲದ ಗಡಿಯಾರವನ್ನು ನೋಡಿ ಕೊಡುವುದಿಲ್ಲ, ಅದು ತನ್ನದೇ ಸಮಯವನ್ನು ನೋಡುತ್ತದೆ. ಬೀಜ ಬಿತ್ತಿದ ರೈತನು ನಾಳೆ ಬೆಳಗ್ಗೆ ಬೆಳೆ ಬೇಕು ಎಂದು ಕೂತರೆ ಅವನ ಮನಸ್ಸು ಒಣಗುತ್ತದೆ. ಅವನು ಮಣ್ಣಿನ ಮೇಲೆ ನಂಬಿಕೆಯಿಟ್ಟು ಮಳೆಯ ಮೇಲೆ ಭರವಸೆ ಇಟ್ಟು ಕಾಯುತ್ತಾನೆ. ನಾವು ಮಾತ್ರ ಫಲದ ಆತುರದಲ್ಲಿ ಪ್ರಕ್ರಿಯೆಯನ್ನು ಮರೆತುಬಿಡುತ್ತೇವೆ. ಅಲ್ಲಿ ಹುಟ್ಟುವುದೇ ನಿರಾಶೆ. ಇನ್ನೊಂದು ಕಾರಣ ಹೋಲಿಕೆ. ನಮ್ಮ ಜೀವನವನ್ನು ಇನ್ನೊಬ್ಬರ ಜೀವನದ ತೂಕದ ಕಲ್ಲಿನಲ್ಲಿ ತೂಗಲು ಆರಂಭಿಸಿದ ಕ್ಷಣದಿಂದಲೇ ನಿರಾಶೆ ನಮ್ಮ ನೆರಳಾಗಿ ಬರುವುದಕ್ಕೆ ಶುರುವಾಗುತ್ತದೆ. ಅವನಿಗೆ ಇದು ಸಿಕ್ಕಿತು, ಅವಳು ಅಲ್ಲಿ ತಲುಪಿದರು, ನನಗೇಕೆ ಇಲ್ಲ ಎಂಬ ಪ್ರಶ್ನೆ ಒಳಗಿಂದ ಒಳಗೆ ತಿನ್ನಲು ಆರಂಭಿಸುತ್ತದೆ. ಆದರೆ ನಾವು ಮರೆಯುವುದೇನೆಂದರೆ ಪ್ರತಿಯೊಬ್ಬರ ಜೀವನದ ಪಯಣವೂ ಬೇರೆ, ಅವರ ಹೊರೆ ಬೇರೆ, ಅವರ ಪಾಠ ಬೇರೆ. ನದಿ ಸಮುದ್ರ ಸೇರುವುದೇ ಅಂತಿಮ ಗುರಿಯಾದರೂ ಪ್ರತಿಯೊಂದು ನದಿಯೂ ತನ್ನ ದಾರಿಯನ್ನು ತಾನೇ ತೆಗೆದುಕೊಳ್ಳುತ್ತದೆ. ಹೋಲಿಕೆಯ ಮೂಲಕ ನಾವು ನಮ್ಮ ದಾರಿಯನ್ನು ತಿರಸ್ಕರಿಸಿ ಇನ್ನೊಬ್ಬರ ದಾರಿಯಲ್ಲಿ ನಡೆಯಲು ಯತ್ನಿಸುತ್ತೇವೆ. ಅಲ್ಲಿ ಕಾಲು ಜಾರಿ ಬೀಳುವುದು ಸಹಜ. ಆ ಬಿದ್ದ ಜಾಗದಲ್ಲೇ ನಿರಾಶೆ ನಮ್ಮನ್ನು ಅಪ್ಪಿಕೊಳ್ಳುತ್ತದೆ.
ನಿರಾಶೆ ಬರುತ್ತದೆ ಎಂದರೆ ನಾವು ದುರ್ಬಲರು ಎಂಬರ್ಥವಲ್ಲ. ಅದು ನಾವು ಜೀವಂತವಾಗಿದ್ದೇವೆ, ಕನಸು ಕಂಡಿದ್ದೇವೆ, ನಂಬಿದ್ದೇವೆ ಎಂಬುದರ ಸಾಕ್ಷಿ. ಕಲ್ಲಿಗೆ ನಿರಾಶೆ ಬರುವುದಿಲ್ಲ, ಏಕೆಂದರೆ ಅದು ಏನನ್ನೂ ನಿರೀಕ್ಷಿಸುವುದಿಲ್ಲ. ಹೃದಯ ಇರುವವನಿಗೆ ಮಾತ್ರ ನಿರಾಶೆ ಬರುತ್ತದೆ. ಆದ್ದರಿಂದ ಮೊದಲು ನಿರಾಶೆಯನ್ನು ಶತ್ರುವೆಂದು ಕಾಣುವುದನ್ನು ನಿಲ್ಲಿಸಬೇಕು. ಅದು ನಮ್ಮ ಜೀವನದ ಗುರು. ಅದು ಕೇಳುವ ಪ್ರಶ್ನೆ ಒಂದೇ: ನೀನು ನಿನ್ನ ನಿರೀಕ್ಷೆಯನ್ನು ಮರುಪರಿಶೀಲಿಸಿದ್ದೀಯಾ? ನಿನ್ನ ದೃಷ್ಟಿಕೋನವನ್ನು ವಿಸ್ತರಿಸಿದ್ದೀಯಾ? ನಿನ್ನನ್ನು ನೀನು ಅರ್ಥಮಾಡಿಕೊಂಡಿದ್ದೀಯಾ? ನಿರಾಶೆಯನ್ನು ಗೆಲ್ಲುವ ಮೊದಲ ಹೆಜ್ಜೆ ಅದನ್ನು ಒಪ್ಪಿಕೊಳ್ಳುವುದು. ನನಗೆ ನೋವಾಗಿದೆ, ನನಗೆ ಖಾಲಿತನ ಅನಿಸುತ್ತಿದೆ ಎಂದು ಮನಸ್ಸಿನ ಮುಂದೆ ಸತ್ಯವಾಗಿ ನಿಲ್ಲುವುದು. ಬಹುತೇಕ ಜನರು ನಿರಾಶೆಯನ್ನು ಮುಚ್ಚಿಡಲು ನಗುವಿನ ಮುಖವಾಡ ಹಾಕಿಕೊಳ್ಳುತ್ತಾರೆ. ಹೊರಗೆ ಎಲ್ಲವೂ ಸರಿಯನ್ನಿಸುವಂತೆ ತೋರಿಸುತ್ತಾರೆ, ಒಳಗೆ ಮಾತ್ರ ಮನಸ್ಸು ಕರಗಿ ಹೋಗುತ್ತದೆ. ಆದರೆ ಗುಣಮುಖವಾಗಬೇಕಾದ ಗಾಯಕ್ಕೆ ಗಾಳಿ ತಾಗಬೇಕು. ಮನಸ್ಸಿನ ಗಾಯಕ್ಕೂ ಅದೇ ನಿಯಮ. ನೋವನ್ನು ಒಪ್ಪಿಕೊಂಡಾಗಲೇ ಅದರ ತೀವ್ರತೆ ಕಡಿಮೆಯಾಗಲು ಆರಂಭಿಸುತ್ತದೆ. ನಂತರ ನಮ್ಮ ನಿರೀಕ್ಷೆಗಳನ್ನ ಪರಿಶೀಲಿಸಬೇಕು. ನಾನು ನಿರೀಕ್ಷಿಸಿದ್ದು ಜೀವನದಿಂದನಾ ಅಥವಾ ಇನ್ನೊಬ್ಬರ ಜೀವನವನ್ನು ನೋಡಿ ಹುಟ್ಟಿದ ಆಸೆಯಿಂದನಾ ಎಂಬ ಪ್ರಶ್ನೆಯನ್ನು ನಮ್ಮೊಳಗೆ ಕೇಳಬೇಕು. ಜೀವನವನ್ನು ಒಪ್ಪಿಕೊಳ್ಳುವುದು ಅಂದರೆ ಕೈಬಿಟ್ಟಂತೆ ಅಲ್ಲ, ಅದು ಯಥಾರ್ಥದ ನೆಲದ ಮೇಲೆ ನಿಂತು ಮುಂದೆ ನಡೆಯುವುದು. ದೇವರು ನಮಗೆ ಕೊಟ್ಟಿರುವ ದಾರಿಯು ನಮಗೆ ಅರ್ಥವಾಗದಷ್ಟು ತಿರುವುಗಳಿರುವುದು ಸಹಜ. ಆದರೆ ಪ್ರತಿಯೊಂದು ತಿರುವು ನಮ್ಮ ಒಳಗಿನ ಶಕ್ತಿಯನ್ನು ಹೊರತೆಗೆಯಲು ಬಂದ ಪರೀಕ್ಷೆ. ನಿರಾಶೆ ನಮ್ಮನ್ನು ನಿಲ್ಲಿಸಲು ಬರುವುದಿಲ್ಲ, ಅದು ನಮ್ಮನ್ನು ಒಳಗೆ ನೋಡಿಕೊಳ್ಳಲು ಬರುವ ಸಂದೇಶ. ನಾವು ಹೊರಗಿನ ಜಗತ್ತಿನಲ್ಲಿ ಉತ್ತರ ಹುಡುಕುತ್ತಾ ಓಡಾಡುತ್ತೇವೆ, ಆದರೆ ಉತ್ತರ ಬಹುಸಾರಿ ನಮ್ಮೊಳಗಿನ ಮೌನದಲ್ಲೇ ಇರುತ್ತದೆ. ಒಂದು ಕ್ಷಣ ನಿಂತು ಉಸಿರಾಡಿ, ಈ ಹಂತ ನನ್ನ ಜೀವನಕ್ಕೆ ಏನು ಕಲಿಸಬೇಕು ಎಂದು ಕೇಳಿಕೊಂಡರೆ ನಿರಾಶೆ ನಿಧಾನವಾಗಿ ದಾರಿ ಕೊಡಲು ಆರಂಭಿಸುತ್ತದೆ. ಕತ್ತಲೆಯು ಬೆಳಕಿನ ವಿರುದ್ಧವಲ್ಲ, ಅದು ಬೆಳಕಿನ ಮೌಲ್ಯವನ್ನು ತಿಳಿಸುವ ಹಂತ ಮಾತ್ರ.
ನಿರಾಶೆಯನ್ನು ಗೆಲ್ಲುವ ಪ್ರಯಾಣ ಹೊರಗಿನಿಂದ ಆರಂಭವಾಗುವುದಿಲ್ಲ, ಅದು ಒಳಗಿನಿಂದಲೇ ಶುರುವಾಗುತ್ತೆ. ಬಹಳ ಜನರು ಪರಿಸ್ಥಿತಿಯನ್ನು ಬದಲಿಸಿದರೆ ಮನಸ್ಸು ಸರಿಯಾಗುತ್ತದೆ ಎಂದು ಭಾವಿಸುತ್ತಾರೆ. ಕೆಲಸ ಬದಲಿಸಿದರೆ, ಸ್ಥಳ ಬದಲಿಸಿದರೆ, ಜನರನ್ನು ಬದಲಿಸಿದರೆ ಎಲ್ಲವೂ ಸರಿಯಾಗುತ್ತದೆ ಅನ್ನೋ ಭ್ರಮೆ. ಆದರೆ ಮನಸ್ಸು ಬದಲಾಗದೇ ಇದ್ರೆ ಅದೇ ನಿರಾಶೆ ಹೊಸ ರೂಪದಲ್ಲಿ ಮತ್ತೆ ಎದುರು ನಿಲ್ಲುತ್ತದೆ. ನೆರಳು ಮರದ ಜೊತೆಗೆ ಓಡಾಡುವುದಿಲ್ಲ, ಅದು ಮರ ಇರುವ ಕಡೆಗೆ ಇರ್ತದೆ. ಅದೇ ರೀತಿ ನಿರಾಶೆಯು ನಮ್ಮ ಒಳಗಿನ ದೃಷ್ಟಿಕೋನಕ್ಕೆ ಕಟ್ಟಿಕೊಂಡಿದೆ. ನಿರಾಶೆಯ ಹಂತದಲ್ಲಿ ನಮ್ಮ ಮನಸ್ಸು ನಿರಂತರವಾಗಿ ಒಂದೇ ಕಥೆಯನ್ನು ಮರುಮರು ಹೇಳಿಕೊಳ್ಳುತ್ತದೆ. ನನಗೆ ಆಗಲಿಲ್ಲ, ನನ್ನಿಂದ ಆಗುವುದಿಲ್ಲ, ಎಲ್ಲರಿಗೂ ಆಗುತ್ತದೆ, ನನಗೆ ಮಾತ್ರ ಆಗುವುದಿಲ್ಲ ಎಂಬ ವಾಕ್ಯಗಳು ನಮ್ಮೊಳಗೆ ಪ್ರತಿಧ್ವನಿಯಾಗಿ ಕೇಳಿಸುತ್ತಿರುತ್ತವೆ. ಈ ಒಳಗಿನ ಧ್ವನಿಯೇ ನಮ್ಮ ದೊಡ್ಡ ಶತ್ರು.
ಹೊರಗಿನವರು ಏನು ಹೇಳಿದರು ಅನ್ನೋದಕ್ಕಿಂತ ನಾವು ನಮ್ಮೊಳಗೆ ಏನು ಮಾತನಾಡಿಕೊಳ್ಳುತ್ತೇವೆ ಅನ್ನೋದೇ ನಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಮನಸ್ಸು ಕೇಳುವ ಪ್ರತಿಯೊಂದು ಮಾತನ್ನು ಸತ್ಯವೆಂದು ನಂಬುತ್ತದೆ. ಆದ್ದರಿಂದ ನಿರಾಶೆಯನ್ನು ಗೆಲ್ಲಬೇಕೆಂದರೆ ಮೊದಲು ನಮ್ಮ ಒಳಗಿನ ಭಾಷೆಯನ್ನು ಶುದ್ಧಗೊಳಿಸಬೇಕು. ಮಾತು ಬದಲಾಗಿದ್ದರೆ ಮನಸ್ಸು ಬದಲಾಗುತ್ತದೆ. ಮನಸ್ಸು ಬದಲಾಗಿದ್ದರೆ ಜೀವನದ ದಿಕ್ಕು ತಿರುಗುತ್ತದೆ. ನಿರಾಶೆಯಲ್ಲಿರುವಾಗ ನಮ್ಮನ್ನು ನಾವು ಪ್ರಶ್ನಿಸಬೇಕು. ಈ ಸ್ಥಿತಿ ಶಾಶ್ವತವೇ? ನಾನು ಹಿಂದೆಯೂ ಸಂಕಷ್ಟ ದಾಟಿಲ್ಲವೇ? ಆಗಲೂ ಇದೇ ರೀತಿ ನೋವಾಗಿರಲಿಲ್ಲವೇ? ಈ ಪ್ರಶ್ನೆಗಳು ನಮ್ಮ ನೆನಪಿನ ಬಾಗಿಲನ್ನು ತೆಗೆಯುತ್ತವೆ. ಆಗ ಗೊತ್ತಾಗುತ್ತದೆ, ನಾವು ಈಗ ಅನುಭವಿಸುತ್ತಿರುವ ನೋವು ನಮ್ಮ ಜೀವನದ ಮೊದಲ ನೋವಲ್ಲ. ನಾವು ಈಗಿರುವ ಜಾಗಕ್ಕೆ ಬಂದಿರುವುದೇ ಅನೇಕ ನಿರಾಶೆಗಳನ್ನು ದಾಟಿಕೊಂಡು. ಈ ಸತ್ಯವನ್ನು ನೆನಪಿಸಿಕೊಂಡ ಕ್ಷಣದಿಂದಲೇ ನಿರಾಶೆಯ ಹಿಡಿತ ಸಡಿಲವಾಗುತ್ತದೆ. ಏಕೆಂದರೆ ಮನಸ್ಸಿಗೆ ಭರವಸೆ ಬೇಕು. ನೀನು ಇದನ್ನು ಕೂಡ ದಾಟಬಲ್ಲೆ ಅನ್ನೋ ಭರವಸೆ. ನಿರಾಶೆಯನ್ನು ಗೆಲ್ಲುವ ಮತ್ತೊಂದು ಮಹತ್ವದ ಹಂತ ಅರ್ಥ ನೀಡುವುದು. ಈ ಅನುಭವ ನನಗೆ ಏನು ಕಲಿಸಬೇಕು? ಯಾವ ಅಹಂಕಾರವನ್ನು ಮುರಿಯಬೇಕು? ಯಾವ ಅಂಟುಬಂಧನವನ್ನು ಬಿಡಿಸಬೇಕು? ಯಾವ ದಾರಿಯಿಂದ ಹಿಂತಿರುಗಿಸಬೇಕು? ಜೀವನ ಯಾವುದನ್ನೂ ಕಾರಣವಿಲ್ಲದೆ ಕೊಡೋದಿಲ್ಲ. ನೋವು ಕೂಡ ಒಂದು ಪಾಠ. ಅದನ್ನು ಶಾಪವಾಗಿ ನೋಡಿದರೆ ಅದು ನಮ್ಮನ್ನು ಕುಗ್ಗಿಸುತ್ತದೆ. ಗುರುವಾಗಿ ನೋಡಿದರೆ ಅದು ನಮ್ಮನ್ನು ಬೆಳೆಸುತ್ತದೆ. ಒಂದೇ ಅನುಭವ, ಆದರೆ ದೃಷ್ಟಿಕೋನ ಬದಲಾಗಿದ್ರೆ ಫಲಿತಾಂಶ ಬೇರೆಯಾಗುತ್ತದೆ. ನಿರಾಶೆಯ ಸಮಯದಲ್ಲಿ ನಾವು ಒಂಟಿಯಾಗಿ ಬಿಡುತ್ತೇವೆ. ಯಾರಿಗೂ ನಮ್ಮನ್ನು ಅರ್ಥವಾಗುವುದಿಲ್ಲ ಅನ್ನೋ ಭಾವನೆ ಬಲವಾಗುತ್ತದೆ. ಆದರೆ ಇದು ಮನಸ್ಸಿನ ಮೋಸ. ಈ ಜಗತ್ತಿನಲ್ಲಿ ನೋವು ಅನುಭವಿಸದ ಒಬ್ಬರೂ ಇಲ್ಲ. ವ್ಯತ್ಯಾಸ ಇರುವುದೇ ಅದನ್ನು ಯಾರು ಹೇಗೆ ಹೊರತ್ತಾರೆ ಅನ್ನೋದರಲ್ಲಿ. ನಮ್ಮ ನೋವನ್ನು ನಂಬಿಗಸ್ಥ ವ್ಯಕ್ತಿಯ ಜೊತೆ ಹಂಚಿಕೊಳ್ಳುವುದು ದುರ್ಬಲತೆಯಲ್ಲ, ಅದು ಧೈರ್ಯ. ಮನಸ್ಸು ಮಾತನಾಡಿದಾಗಲೇ ಅದು ಹಗುರವಾಗುತ್ತದೆ. ಮೌನದಲ್ಲಿ ನೋವು ಗಟ್ಟಿಯಾಗುತ್ತದೆ. ಹೃದಯವನ್ನು ತೆರೆಯುವಾಗಲೇ ಭಾರ ಇಳಿಯುತ್ತದೆ. ನಿರಾಶೆ ಬಂದಾಗ ಭವಿಷ್ಯ ತುಂಬ ಕತ್ತಲೆಯಂತೆ ಕಾಣುತ್ತದೆ. ಮುಂದೆ ಏನೂ ಇಲ್ಲ ಅನ್ನೋ ಭ್ರಮೆ ನಮ್ಮನ್ನು ಹಿಡಿದುಕೊಳ್ಳುತ್ತದೆ. ಆದರೆ ಸತ್ಯವೇನೆಂದರೆ ನಾವು ಮುಂದೆ ನೋಡೋದೇ ಕತ್ತಲೆ ಇಳಿಯಿಂದ. ಬೆಳಕು ನಮ್ಮ ಹಿಂದೆ ಇರೋದ್ರಿಂದ ಮುಂದೆ ನೆರಳು ಬೀಳುತ್ತದೆ. ಇದನ್ನು ಅರ್ಥ ಮಾಡಿಕೊಂಡ್ರೆ ಕತ್ತಲೆ ಅನ್ನೋದು ಬೆಳಕಿನ ಕೊರತೆಯಲ್ಲ, ಅದು ಬೆಳಕು ಹಿಂದೆ ಇರುವ ಸೂಚನೆ. ಅಂದ್ರೆ ನಿಮ್ಮೊಳಗೆ ಈಗಾಗಲೇ ಶಕ್ತಿ ಇದೆ, ಅದನ್ನು ನೀವು ಇನ್ನೂ ಬಳಸಿಲ್ಲ ಅಷ್ಟೇ. ಪ್ರತಿದಿನದ ಚಿಕ್ಕ ಶಿಸ್ತುಗಳು ನಿರಾಶೆಯ ವಿರುದ್ಧದ ಮೌನದ ಯುದ್ಧ. ದೊಡ್ಡ ಬದಲಾವಣೆಗಳನ್ನು ಹುಡುಕಬೇಡಿ. ಬೆಳಿಗ್ಗೆ ಎದ್ದಾಗ ಒಂದು ಉಸಿರಾಟ, ಒಂದು ಪ್ರಾರ್ಥನೆ, ಒಂದು ನಂಬಿಕೆಯ ಮಾತು ನಿಮ್ಮೊಳಗೆ ಹೇಳಿಕೊಳ್ಳುವುದು ಸಾಕು. ಈ ಚಿಕ್ಕ ಚಿಕ್ಕ ಕಾರ್ಯಗಳು ಮನಸ್ಸಿನ ನೆಲೆಯನ್ನು ಬಲಪಡಿಸುತ್ತದೆ. ದೊಡ್ಡ ಕಟ್ಟಡವನ್ನು ಒಂದು ಇಟ್ಟಿಗೆ ಕಟ್ಟುವಂತೆ ಮನಸ್ಸಿನ ಸ್ಥೈರ್ಯವು ಸಣ್ಣ ಸಣ್ಣ ಅಭ್ಯಾಸಗಳಿಂದಲೇ ನಿರ್ಮಾಣವಾಗುತ್ತದೆ. ನಿರಾಶೆ ನಮ್ಮನ್ನು ಪ್ರಶ್ನಿಸುತ್ತದೆ, ನೀನು ಫಲಕ್ಕಾಗಿ ಬದುಕುತ್ತಿದ್ದೀಯಾ ಅಥವಾ ಪ್ರಕ್ರಿಯೆಗೆ ನಿಷ್ಠನಾಗಿದ್ದೀಯಾ ಎಂದು. ಫಲ ನಮ್ಮ ಕೈಯಲ್ಲಿಲ್ಲ, ಆದರೆ ಪ್ರಕ್ರಿಯೆಗೆ ನಿಷ್ಠೆ ನಮ್ಮ ಆಯ್ಕೆ. ನಾವು ಪ್ರಾಮಾಣಿಕವಾಗಿ ನಮ್ಮ ಕರ್ತವ್ಯ ಮಾಡುತ್ತಿದ್ದರೆ ಫಲ ಯಾವ ರೂಪದಲ್ಲಿ ಬರಬೇಕು ಅನ್ನೋದನ್ನು ಜೀವನವೇ ತೀರ್ಮಾನಿಸುತ್ತದೆ. ಆ ಫಲ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಇರದಿದ್ದರೂ ನಮ್ಮ ಒಳಗಿನ ಬೆಳವಣಿಗೆ ಮಾತ್ರ ನಿಶ್ಚಿತ.
ನಿರಾಶೆಯನ್ನು ಎದುರಿಸುವಲ್ಲಿ ಅತಿ ಸೂಕ್ಷ್ಮವಾದ ಹಂತ ಅಂದ್ರೆ ಅದರೊಂದಿಗೆ ಬದುಕುವುದನ್ನು ಕಲಿಯುವುದು. ಏಕೆಂದರೆ ಜೀವನದಲ್ಲಿ ನಿರಾಶೆ ಎಂದಿಗೂ ಸಂಪೂರ್ಣವಾಗಿ ಹೋಗಿಬಿಡುತ್ತದೆ ಅನ್ನೋ ಭರವಸೆ ಯಾರಿಗೂ ಇಲ್ಲ. ಅದು ಬರುವುದಿಲ್ಲ ಅನ್ನೋದಕ್ಕಿಂತ ಬಂದಾಗ ನಾವು ಹೇಗೆ ನಿಂತುಕೊಳ್ಳುತ್ತೇವೆ ಅನ್ನೋದೇ ಮುಖ್ಯ. ಮಳೆ ಬರುವಾಗ ಆಕಾಶವನ್ನು ಶಪಿಸುವುದಕ್ಕಿಂತ ಮಳೆಯಲ್ಲಿ ನಿಲ್ಲುವುದನ್ನು ಕಲಿತರೆ ಬದುಕು ಸುಲಭವಾಗುತ್ತದೆ. ನಿರಾಶೆಯೂ ಅಷ್ಟೇ, ಅದು ನಮ್ಮ ಜೀವನದ ಹವಾಮಾನ. ಕೆಲ ದಿನಗಳು ಬಿಸಿಲು, ಕೆಲ ದಿನಗಳು ಮಳೆ. ನಿರಾಶೆ ಬಂದಾಗ ನಮ್ಮ ಮೊದಲ ಪ್ರತಿಕ್ರಿಯೆ ಭಯ. ಮುಂದೆ ಏನಾಗುತ್ತದೆ ಅನ್ನೋ ಭಯ, ಮತ್ತೆ ನೋವಾಗುತ್ತದೆ ಅನ್ನೋ ಭಯ, ಮತ್ತೆ ಪ್ರಯತ್ನಿಸಿದರೂ ಸೋಲುತ್ತೇನೆ ಅನ್ನೋ ಭಯ. ಈ ಭಯವೇ ನಮ್ಮನ್ನು ಸ್ಥಗಿತಗೊಳಿಸುತ್ತದೆ. ಆದರೆ ಭಯದ ಸ್ವಭಾವವೇ ಹಾಗೆ. ಅದು ಭವಿಷ್ಯದ ಚಿತ್ರಗಳನ್ನು ಮನಸ್ಸಿನಲ್ಲಿ ದೊಡ್ಡದಾಗಿ ಬರೆದು ತೋರಿಸುತ್ತದೆ. ಆದರೆ ನಿಜವಾದ ನೋವು ಯಾವಾಗಲೂ ನಾವು ಊಹಿಸುವಷ್ಟು ಭಯಾನಕವಾಗಿರುವುದಿಲ್ಲ. ನಾವು ಎದುರಿಸಿದ ಕ್ಷಣದಲ್ಲೇ ಅದು ತನ್ನ ಶಕ್ತಿಯ ಅರ್ಧವನ್ನು ಕಳೆದುಕೊಳ್ಳುತ್ತದೆ. ಆದ್ದರಿಂದ ನಿರಾಶೆಯನ್ನು ಗೆಲ್ಲಲು ಧೈರ್ಯ ಅಂದ್ರೆ ನೋವು ಇಲ್ಲದಿರುವುದು ಅಲ್ಲ, ನೋವಿದ್ದರೂ ಮುಂದುವರಿಯುವ ಶಕ್ತಿ. ನಮ್ಮ ಜೀವನದಲ್ಲಿ ನಿರಾಶೆ ಮತ್ತೆ ಮತ್ತೆ ಬರುತ್ತದೆ ಅನ್ನೋದಕ್ಕೆ ಒಂದು ಕಾರಣ ಇದೆ. ನಾವು ಇನ್ನೂ ಬೆಳೆಯಬೇಕಿದೆ ಅನ್ನೋದಕ್ಕೆ ಅದು ಸಂಕೇತ. ಮಣ್ಣನ್ನು ಒಡೆದಾಗಲೇ ಬೀಜ ಮೊಳೆಯುತ್ತದೆ. ಒಡೆತ ಇಲ್ಲದೆ ಬೆಳವಣಿಗೆಯಿಲ್ಲ. ನಮ್ಮೊಳಗಿನ ಹಳೆಯ ನಂಬಿಕೆಗಳು, ತಪ್ಪು ಅಂಟುಬಂಧನಗಳು, ಅಹಂಕಾರದ ಪದರಗಳು ಮುರಿಯಬೇಕಾದಾಗಲೇ ನಿರಾಶೆ ಬರುತ್ತದೆ. ಅದು ನೋವಿನಂತೆ ಅನುಭವವಾಗುತ್ತದೆ. ಆದರೆ ಆ ನೋವೇ ಒಳಗಿನ ಜಾಗವನ್ನು ತೆರೆಯುತ್ತದೆ. ಆ ತೆರೆಯಲ್ಲೇ ಹೊಸ ಚಿಂತನೆ, ಹೊಸ ದೃಷ್ಟಿ, ಹೊಸ ಶಕ್ತಿ ಹುಟ್ಟುತ್ತದೆ. ನಿರಾಶೆಯ ಸಮಯದಲ್ಲಿ ನಮ್ಮ ಮನಸ್ಸು ಅತೀತ ಅಥವಾ ಭವಿಷ್ಯದೊಳಗೆ ಸಿಲುಕಿಕೊಂಡಿರುತ್ತದೆ. ಹೋದದ್ದನ್ನು ಬದಲಾಯಿಸಲಾಗದ ಪಶ್ಚಾತ್ತಾಪ ಅಥವಾ ಬರದಿರುವುದನ್ನು ಹಿಡಿದಿಟ್ಟ ಭಯ, ಈ ಎರಡರ ಮಧ್ಯೆ ಇಂದಿನ ಕ್ಷಣ ಮರೆತು ಹೋಗುತ್ತದೆ. ಆದರೆ ಜೀವನ ನಡೆಯೋದೇ ಈಗ. ಈ ಕ್ಷಣದಲ್ಲಿ ನಾವು ಏನು ಮಾಡಬಲ್ಲೆವು ಅನ್ನೋದನ್ನ ಗಮನಿಸಿದರೆ ನಿರಾಶೆಯ ಬಲ ಕುಗ್ಗುತ್ತದೆ. ಮುಂದಿನ ವರ್ಷವನ್ನು ಹೇಗೆ ಸರಿಪಡಿಸಬೇಕು ಅನ್ನೋದಕ್ಕಿಂತ ಮುಂದಿನ 10 ನಿಮಿಷವನ್ನು ಹೇಗೆ ಶಾಂತವಾಗಿ ಬದುಕಬೇಕು ಅನ್ನೋದು ಮುಖ್ಯವಾಗುತ್ತದೆ. ನಿರಾಶೆ ಬಂದಾಗ ಬಹಳ ಜನರು ತಮ್ಮ ಮೌಲ್ಯವನ್ನು ಪ್ರಶ್ನಿಸುತ್ತಾರೆ. ನಾನು ಸಾಕಾಗಲಿಲ್ಲ, ನಾನು ದುರ್ಬಲನಾಗಿದ್ದೇನೆ, ನನ್ನಲ್ಲಿ ಏನೋ ಕೊರತೆ ಇದೆ ಅನ್ನೋ ಭಾವನೆ ಮೂಡುತ್ತದೆ. ಆದರೆ ಸತ್ಯವೇನೆಂದರೆ ಫಲಿತಾಂಶ ನಮ್ಮ ಮೌಲ್ಯವನ್ನು ನಿರ್ಧರಿಸುವುದಿಲ್ಲ. ನೀವೊಬ್ಬ ಮನುಷ್ಯನಾಗಿ ಎಷ್ಟು ಸತ್ಯ, ಎಷ್ಟು ಪ್ರಾಮಾಣಿಕ, ಎಷ್ಟು ಕರುಣಾಶೀಲ ಅನ್ನೋದರಿಂದಲೇ ನಿಮ್ಮ ಮೌಲ್ಯ ನಿರ್ಧಾರವಾಗುತ್ತದೆ. ಒಂದು ಫಲಿತಾಂಶ ತಪ್ಪಿದ್ರೆ ಅದು ನಿಮ್ಮ ಪ್ರಯತ್ನದ ವಿಧಾನ ತಪ್ಪಿದೆ ಅನ್ನೋದಕ್ಕಿರಬಹುದು, ನಿಮ್ಮ ಅಸ್ತಿತ್ವ ತಪ್ಪಿದೆ ಅನ್ನೋದಕ್ಕೆ ಅಲ್ಲ. ಇದನ್ನು ಮನಸ್ಸಿನಲ್ಲಿ ಗಟ್ಟಿಯಾಗಿ ನೆಟ್ಟಾಗಲೇ ನಿರಾಶೆಯ ವಿಷ ಕಡಿಮೆಯಾಗುತ್ತದೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದರೆ ನಿರಾಶೆ ಅಂದ್ರೆ ಅಹಂಕಾರದ ಮೌನ ಪಾಠ. ನಾನು ಎಲ್ಲವನ್ನೂ ನಿಯಂತ್ರಿಸಬಹುದು ಅನ್ನೋ ಭಾವನೆಗೆ ಜೀವನ ಕೊಡುವ ಉತ್ತರ. ನಾವು ಪ್ರಯತ್ನ ಮಾಡೋದು ನಮ್ಮ ಧರ್ಮ, ಫಲವನ್ನು ಕೊಡುವುದು ಆ ಭಗವಂತನ ಕೆಲಸ. ಈ ಎರಡು ಗಡಿ ಸ್ಪಷ್ಟವಾದಾಗ ಮನಸ್ಸು ಹಗುರಾಗುತ್ತದೆ. ಕರ್ಮದಲ್ಲಿ ಸಂಪೂರ್ಣವಾಗಿ ತೊಡಗಿಕೊಳ್ಳಿ, ಫಲದಲ್ಲಿ ಅಂಟಿಕೊಳ್ಳಬೇಡಿ ಅನ್ನೋ ಮಾತು ಕೇವಲ ತತ್ವವಲ್ಲ, ಅದು ನಿರಾಶೆಯಿಂದ ಮುಕ್ತವಾಗುವ ಪ್ರಾಯೋಗಿಕ ಮಾರ್ಗ. ನಿರಾಶೆಯ ಮಧ್ಯೆ ಕೂಡ ಕೃತಜ್ಞತೆ ಬೆಳೆಸುವುದು ಒಂದು ಶಕ್ತಿಶಾಲಿ ಅಭ್ಯಾಸ.
ಎಲ್ಲವೂ ಇಲ್ಲ ಅನ್ನೋದರ ಮೇಲೆ ಮನಸ್ಸು ನಿಂತಾಗ ನಿರಾಶೆ ಹೆಚ್ಚಾಗುತ್ತದೆ. ಆದರೆ ಈಗಲೂ ನನ್ನ ಬಳಿ ಏನು ಇದೆ ಅನ್ನೋದನ್ನು ಗಮನಿಸಿದರೆ ಮನಸ್ಸಿನ ತೂಕ ಬದಲಾಗುತ್ತದೆ. ಉಸಿರಾಟ, ಆರೋಗ್ಯ, ಒಂದು ಸಂಬಂಧ, ಒಂದು ಅವಕಾಶ, ಇವುಗಳನ್ನು ಗಮನಿಸಿದರೆ ಜೀವನ ಸಂಪೂರ್ಣವಾಗಿ ಕೈಜಾರಿಲ್ಲ ಅನ್ನೋ ಅರಿವು ಬರುತ್ತದೆ. ಕೃತಜ್ಞತೆ ನಿರಾಶೆಯನ್ನು ಅಳಿಸುವುದಿಲ್ಲ, ಆದರೆ ಅದು ಅದರ ಶಬ್ದವನ್ನು ನಿಧಾನಗೊಳಿಸುತ್ತದೆ. ನಿರಾಶೆ ಬಂದಾಗ ನಿಮ್ಮನ್ನು ನೀವು ಒಂಟಿಯಾಗಿಸಿಕೊಳ್ಳಬೇಡಿ. ಬದುಕಿನ ಅರ್ಥವೇ ಸಂಬಂಧ. ಯಾರೊಂದಿಗಾದರೂ ಮಾತನಾಡಿ, ಕೇಳಿ, ಮೌನವಾಗಿರಿ. ಕೆಲವೊಮ್ಮೆ ಪರಿಹಾರ ಬೇಕಾಗಿಲ್ಲ, ಸಾನ್ನಿಧ್ಯ ಸಾಕು. ಯಾರಾದರೂ ನಮ್ಮ ನೋವಿನ ಪಕ್ಕದಲ್ಲಿ ನಿಂತು ನೀನು ಒಬ್ಬನೇ ಅಲ್ಲ ಎಂದು ಹೇಳಿದರೆ ನಿರಾಶೆಯ ಅರ್ಧ ಭಾರ ಕರಗುತ್ತದೆ. ಮಾನವ ಸಂಬಂಧಗಳು ಔಷಧಿಯಂತೆ ಕೆಲಸ ಮಾಡುತ್ತವೆ.
ನಿರಾಶೆಯ ನಂತರ ಬರುವ ಅತ್ಯಂತ ಮಹತ್ವದ ಹಂತ ಅಂದರೆ ಸ್ಥಿರತೆ. ನೋವು ಬಂದಾಗ ತಾಳಿಕೊಳ್ಳುವುದು ಒಂದು ಶಕ್ತಿ, ಆದರೆ ನೋವು ಮರುಮರು ಬಂದರೂ ಮೊಳಗೆ ಕುಸಿಯದೆ ನಿಲ್ಲುವುದು ಇನ್ನೊಂದು ದೊಡ್ಡ ಶಕ್ತಿ. ಜೀವನದಲ್ಲಿ ಏರಿಳಿತಗಳು ತಪ್ಪಿಸಿಕೊಳ್ಳಲಾಗದ ಸತ್ಯ. ಸಮುದ್ರವೂ ಒಂದೇ ರೀತಿ ಇರೋದಿಲ್ಲ. ಕೆಲವೊಮ್ಮೆ ಶಾಂತ, ಕೆಲವೊಮ್ಮೆ ಅಲೆಗಳಿಂದ ತುಂಬಿಹೋಗುತ್ತದೆ. ಆದರೆ ಸಮುದ್ರ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುವುದಿಲ್ಲ. ನಾವು ಕೂಡ ಅಷ್ಟೇ. ಭಾವನೆಗಳು ಬದಲಾಗುತ್ತವೆ, ಪರಿಸ್ಥಿತಿಗಳು ತಿರುಗುತ್ತವೆ, ಆದರೆ ನಮ್ಮ ಮೂಲ ಸ್ವಭಾವ ಸ್ಥಿರವಾಗಿರಬೇಕು. ನಿರಾಶೆ ನಮ್ಮನ್ನು ಅತಿಯಾಗಿ ಕಳೆಯುವ ಮತ್ತೊಂದು ಕಾರಣ ಅಂದ್ರೆ ನಾವು ಅದಕ್ಕೆ ಸಂಪೂರ್ಣವಾಗಿ ಒಪ್ಪಿಕೊಂಡು ನಮ್ಮ ದಿನಚರಿಯನ್ನು ಬಿಟ್ಟುಕೊಡುವುದು. ಕೆಲಸ ಬಿಡುವುದು, ಆರೈಕೆ ಬಿಡುವುದು, ಶಿಸ್ತು ಕಳೆದುಕೊಳ್ಳುವುದು. ಆದರೆ ಜೀವನವನ್ನು ಹಿಡಿದುಕೊಳ್ಳುವ ಸೂಕ್ಷ್ಮ ದಾರಿಗಳು ಇವೆ. ಅವು ಬಹಳ ಸಣ್ಣದಾಗಿ ಕಾಣುತ್ತವೆ, ಆದರೆ ಅವುಗಳ ಶಕ್ತಿ ಅಪಾರ. ಪ್ರತಿದಿನ ಒಂದೇ ಸಮಯಕ್ಕೆ ಎದ್ದೇಳುವುದು, ದೇಹವನ್ನು ಸ್ವಲ್ಪ ಚಲಿಸುವುದು, ಸ್ವಚ್ಛತೆ ಕಾಪಾಡಿಕೊಳ್ಳುವುದು, ಇವೆಲ್ಲ ಮನಸ್ಸಿಗೆ ನಾನು ಇನ್ನೂ ನಿಯಂತ್ರಣದಲ್ಲಿದ್ದೇನೆ ಅನ್ನೋ ಸಂದೇಶ ಕೊಡುತ್ತವೆ. ಈ ಸಂದೇಶವೇ ನಿರಾಶೆಯ ವಿರುದ್ಧದ ನಿಶ್ಶಬ್ದ ಕವಚ. ನಿರಾಶೆಯ ಮಧ್ಯೆ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು ಅನ್ನೋ ಮಾತು ಬಹಳ ಮುಖ್ಯ. ನೋವಿನ ಸ್ಥಿತಿಯಲ್ಲಿ ತೆಗೆದುಕೊಂಡ ನಿರ್ಧಾರಗಳು ಬಹುಸಾರಿ ಭಯದಿಂದ ಬಂದಿರುತ್ತವೆ, ಬುದ್ಧಿಯಿಂದ ಅಲ್ಲ. ಇದು ನನ್ನಿಂದ ಆಗಲ್ಲ, ಇದು ನನ್ನ ದಾರಿಯಲ್ಲ ಅನ್ನೋ ತೀರ್ಮಾನಗಳು ಆಗಾಗಲೇ ಹುಟ್ಟುತ್ತವೆ. ಆದರೆ ಮನಸ್ಸು ಶಾಂತವಾದ ಮೇಲೆ ಅದೇ ವಿಷಯ ಬೇರೆ ರೀತಿಯಲ್ಲಿ ಕಾಣಿಸುತ್ತದೆ. ಆದ್ದರಿಂದ ನಿರಾಶೆಯ ಸಮಯದಲ್ಲಿ ಒಂದೇ ನಿರ್ಧಾರ ತೆಗೆದುಕೊಳ್ಳಿ. ನಾನು ಇವತ್ತು ನನ್ನ ಮೇಲೆ ಕಾಳಜಿ ಇಟ್ಟುಕೊಳ್ಳುತ್ತೇನೆ ಅನ್ನೋ ನಿರ್ಧಾರ. ಉಳಿದ ಎಲ್ಲಾ ನಿರ್ಧಾರಗಳು ಕಾಯಬಹುದು. ನಿರಾಶೆ ಬಂದಾಗ ದೇವರು ನಮ್ಮನ್ನು ಬಿಟ್ಟಿದ್ದಾನೆ ಅನ್ನೋ ಭಾವನೆ ಕೆಲವೊಮ್ಮೆ ಬರುತ್ತದೆ. ಪ್ರಾರ್ಥನೆಗೂ ಉತ್ತರ ಇಲ್ಲ ಅನ್ನಿಸುವ ಕ್ಷಣಗಳು ಬರುತ್ತದೆ. ಆದರೆ ಆಧ್ಯಾತ್ಮಿಕವಾಗಿ ನೋಡಿದರೆ ಮೌನ ಕೂಡ ಒಂದು ಉತ್ತರ. ಮಗು ನಡೆಯುವುದನ್ನು ಕಲಿಯುವಾಗ ತಾಯಿ ಕೈ ಬಿಡುತ್ತಾಳೆ ಅನ್ನೋದು ನಿರ್ಲಕ್ಷ್ಯದಿಂದ ಅಲ್ಲ, ಮಗುವಿನ ಶಕ್ತಿಯ ಮೇಲೆ ನಂಬಿಕೆಯಿಂದ. ಅದೇ ರೀತಿ ಕೆಲವು ಹಂತಗಳಲ್ಲಿ ದೇವರು ನಮ್ಮನ್ನು ಮೌನದಲ್ಲಿ ಬಿಡುತ್ತಾನೆ, ನಾವು ನಮ್ಮೊಳಗಿನ ಧೈರ್ಯವನ್ನು ಕಂಡುಕೊಳ್ಳಲೆಂದು. ಆ ಮೌನವನ್ನು ಶೂನ್ಯವೆಂದೂ ಅಲ್ಲ, ವಿಶ್ವಾಸವೆಂದು ಅರ್ಥ ಮಾಡಿಕೊಂಡರೆ ಮನಸ್ಸು ನೆಲೆಯಾಗುತ್ತದೆ.
ನಿರಾಶೆಯ ಮಧ್ಯೆ ನಂಬಿಕೆಯು ದೊಡ್ಡ ಪಾತ್ರ ವಹಿಸುತ್ತದೆ. ಎಲ್ಲವೂ ಸರಿಯಾಗುತ್ತದೆ ಅನ್ನೋ ಅಂಧನಂಬಿಕೆ ಅಲ್ಲ, ಆದರೆ ನಾನು ಇದನ್ನು ಎದುರಿಸಬಲ್ಲೆ ಅನ್ನೋ ಆತ್ಮವಿಶ್ವಾಸ. ಈ ವಿಶ್ವಾಸ ಹೊರಗಿನ ಘಟನೆಗಳ ಮೇಲೆ ಅವಲಂಬಿತವಾಗಿರಬಾರದು, ಅದು ಒಳಗಿನ ಮೌಲ್ಯಗಳ ಮೇಲೆ ನಿಂತಿರಬೇಕು. ನಾನು ಪ್ರಾಮಾಣಿಕ, ನಾನು ಪ್ರಯತ್ನಶೀಲ, ನಾನು ಕಲಿಯಲು ಸಿದ್ಧ ಅನ್ನೋ ಭಾವನೆಗಳು ನಮ್ಮ ಅಡಿಪಾಯ. ಈ ಅಡಿಪಾಯ ಗಟ್ಟಿಯಾಗಿದ್ದರೆ ಮೇಲಿನ ಕಟ್ಟಡ ಎಷ್ಟು ಅಲುಗಾಡಿದರೂ ಕುಸಿಯುವುದಿಲ್ಲ. ನಿರಾಶೆ ಬಂದಾಗ ಸಮಯವನ್ನು ಸರಿಯಾಗಿ ಬಳಸುವುದು ಅತ್ಯಂತ ಮುಖ್ಯ. ಖಾಲಿ ಸಮಯ ಮನಸ್ಸನ್ನು ಇನ್ನಷ್ಟು ಕತ್ತಲೆಯೊಳಗೆ ಎಳೆಯುತ್ತದೆ. ಆದರೆ ಅತಿಯಾಗಿ ಕೆಲಸದಲ್ಲೂ ಮುಳುಗಬಾರದು. ಸಮತೋಲನ ಬೇಕು. ಮನಸ್ಸಿಗೆ ಆಹಾರ ಕೊಡುವ ಓದು, ಶಾಂತಿ ಕೊಡುವ ಸಂಗೀತ, ದೇಹಕ್ಕೆ ಶಕ್ತಿ ಕೊಡುವ ಚಲನೆ, ಇವೆಲ್ಲ ನಿರಾಶೆಯನ್ನು ನಿಧಾನವಾಗಿ ಕರಗಿಸುತ್ತವೆ. ಇದು ಒಂದು ದಿನದಲ್ಲಿ ಆಗುವುದಿಲ್ಲ, ಆದರೆ ಪ್ರತಿದಿನ ಸ್ವಲ್ಪ ಸ್ವಲ್ಪವಾಗಿ ಮನಸ್ಸು ಬೆಳಕಿನತ್ತ ತಿರುಗುತ್ತದೆ. ನಿರಾಶೆಯ ನಂತರ ನಮ್ಮ ದೃಷ್ಟಿ ಬದಲಾಗಬೇಕು. ಹಿಂದೆ ನಾವು ಫಲದ ಮೇಲೆ ಕಣ್ಣಿಟ್ಟಿದ್ದೆವು, ಈಗ ಪ್ರಗತಿಯ ಮೇಲೆ ಕಣ್ಣಿಡಬೇಕು. ಇವತ್ತು ನಾನು ನಿನ್ನೆಗಿಂತ ಸ್ವಲ್ಪ ಶಾಂತನಾಗಿದ್ದೇನಾ? ಸ್ವಲ್ಪ ಸ್ಪಷ್ಟವಾಗಿ ಯೋಜಿಸಿದ್ದೇನಾ? ಸ್ವಲ್ಪ ಧೈರ್ಯವಾಗಿ ಮಾತನಾಡಿದ್ದೇನಾ? ಈ ಸಣ್ಣ ಪ್ರಗತಿಗಳನ್ನು ಗುರುತಿಸುವುದೇ ಸ್ಥಿರತೆಯ ಗುರುತು. ದೊಡ್ಡ ಜಯಗಳಿಗಾಗಿ ಕಾಯುತ್ತಾ ಕುಳಿತರೆ ನಿರಾಶೆ ಮರಳಿ ಬರುತ್ತದೆ. ಆದರೆ ಸಣ್ಣ ಬೆಳವಣಿಗೆಯನ್ನು ಗೌರವಿಸಿದರೆ ಮನಸ್ಸು ಬಲವಾಗುತ್ತದೆ.
ನಿರಾಶೆಯನ್ನು ದಾಟಿಕೊಂಡು ಬಂದ ನಂತರ ಜೀವನ ನಮಗೆ ಕೊಡುವ ದೊಡ್ಡ ವರ ಅಂದ್ರೆ ಒಳಗಿನ ಮೌನ. ಈ ಮೌನ ಖಾಲಿತನವಲ್ಲ, ಅದು ಅರ್ಥಪೂರ್ಣ ನಿಶ್ಶಬ್ದ. ಮೊದಲು ನಮ್ಮ ಮನಸ್ಸು ನಿರಂತರವಾಗಿ ಪ್ರಶ್ನೆ ಕೇಳುತ್ತಿತ್ತು, ಏಕೆ ನನಗೆ, ಏಕೆ ಈಗ, ಏಕೆ ಹೀಗೆ ಎಂದು. ಆದರೆ ನೋವು, ಕಣ್ಣೀರು ಮತ್ತು ಸಹನೆಯ ಮೂಲಕ ಹಾದು ಬಂದ ಮೇಲೆ ಆ ಪ್ರಶ್ನೆಗಳು ನಿಧಾನವಾಗಿ ಶಾಂತವಾಗುತ್ತವೆ. ಅಲ್ಲಿ ಒಂದು ಒಪ್ಪಿಕೊಳ್ಳುವ ಭಾವನೆ ಹುಟ್ಟುತ್ತದೆ. ಜೀವನ ಹೀಗೆಯೇ ಇದೆ, ನಾನು ಇದನ್ನು ಒಳಗೊಂಡೇ ಬದುಕಬೇಕು ಅನ್ನೋ ಒಪ್ಪಿಗೆ. ಈ ಒಪ್ಪಿಗೆಯೇ ನಿರಾಶೆಯಿಂದ ಹೊರಬಂದ ಮನಸ್ಸಿನ ಮೊದಲ ಗುರುತು. ನಿರಾಶೆ ನಮ್ಮನ್ನು ಜೀವನದ ಅರ್ಥದ ಕಡೆಗೆ ಕರೆದೊಯ್ಯುತ್ತದೆ. ಸುಖ ಬಂದಾಗ ನಾವು ಬದುಕನ್ನು ಮೇಲ್ಮೈಯಲ್ಲಿ ಮಾತ್ರ ನೋಡುತ್ತೇವೆ. ನೋವು ಬಂದಾಗ ಮಾತ್ರ ನಾವು ಒಳಗೆ ನೋಡುತ್ತೇವೆ. ಆ ಒಳಗೆ ನೋಡುವ ಪ್ರಕ್ರಿಯೆಯಲ್ಲೇ ಆತ್ಮಪರಿಚಯ ಆಗುತ್ತದೆ. ನಾನು ಯಾರು, ನನಗೆ ಏನು ಬೇಕು, ನನಗೆ ಏನು ಬೇಡ, ನನ್ನ ಮಿತಿಗಳು ಯಾವುವು, ನನ್ನ ಶಕ್ತಿಗಳು ಯಾವುವು ಅನ್ನೋ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ. ಈ ಉತ್ತರಗಳು ಪುಸ್ತಕದಲ್ಲಿಲ್ಲ, ಉಪನ್ಯಾಸದಲ್ಲಿಲ್ಲ, ಅವು ಅನುಭವಿಲಿಂದ ಮಾತ್ರ ಹುಟ್ಟುತ್ತವೆ. ಅದಕ್ಕಾಗಿ ನಿರಾಶೆ ಕಠಿಣವಾದರೂ ಅದು ಅಮೂಲ್ಯ.
ನಿರಾಶೆಯ ನಂತರ ಜೀವನದೊಂದಿಗೆ ನಮ್ಮ ಸಂಬಂಧ ಬದಲಾಗುತ್ತದೆ. ಮೊದಲು ನಾವು ಜೀವನವನ್ನು ನಮ್ಮ ನಿಯಮಗಳಿಗೆ ಕಟ್ಟಿಹಾಕಲು ಪ್ರಯತ್ನಿಸುತ್ತಿದ್ದೆವು. ಈಗ ನಾವು ಜೀವನದ ಲಯವನ್ನು ಕೇಳಲು ಕಲಿಯುತ್ತೇವೆ. ಯಾವಾಗ ಓಡಬೇಕು, ಯಾವಾಗ ನಿಲ್ಲಬೇಕು, ಯಾವಾಗ ಕಾಯಬೇಕು ಅನ್ನೋದನ್ನು ನಿಧಾನವಾಗಿ ಅರ್ಥಮಾಡಿಕೊಳ್ಳುತ್ತೇವೆ. ಈ ಲಯವನ್ನು ಅರ್ಥಮಾಡಿಕೊಂಡವನು ಆತುರದಿಂದ ಮುರಿಯುವುದಿಲ್ಲ, ನಿರಾಶೆಯಿಂದ ಕುಸಿಯುವುದಿಲ್ಲ. ಅವನು ನಡೆಯುತ್ತಾನೆ, ಬಿದ್ದರೆ ಎದ್ದು ನಿಲ್ಲುತ್ತಾನೆ, ಮತ್ತೆ ನಡೆಯುತ್ತಾನೆ. ಇದೇ ಬದುಕಿನ ಸೌಂದರ್ಯ. ನಿರಾಶೆಯನ್ನು ಗೆದ್ದ ಮನಸ್ಸು ಕಠಿಣವಾಗುವುದಿಲ್ಲ, ಅದು ಮೃದುವಾಗುತ್ತದೆ. ಇತರರ ನೋವು ಸುಲಭವಾಗಿ ಅರ್ಥವಾಗುತ್ತದೆ. ತೀರ್ಪು ಕಡಿಮೆಯಾಗುತ್ತದೆ, ಕರುಣೆ ಹೆಚ್ಚಾಗುತ್ತದೆ. ಏಕೆಂದರೆ ನೋವು ಅನುಭವಿಸಿದವನು ಮಾತ್ರ ನೋವಿನ ತೂಕವನ್ನು ಅರಿತಿರುತ್ತಾನೆ. ಈ ಕರುಣೆಯೇ ನಮ್ಮನ್ನು ಉತ್ತಮ ಮನುಷ್ಯರನ್ನಾಗಿಸುತ್ತದೆ. ಜೀವನದ ಉದ್ದೇಶ ಕೇವಲ ಸಾಧನೆಯಲ್ಲ, ಸಂವೇದನೆ ಕೂಡ. ನಿರಾಶೆ ನಮ್ಮೊಳಗಿನ ಮಾನವೀಯತೆಯನ್ನು ಹೊಳೆಯುವಂತೆ ಮಾಡುತ್ತದೆ. ಇಲ್ಲಿ ಒಂದು ಸತ್ಯವನ್ನು ಸ್ಪಷ್ಟವಾಗಿ ತಿಳಿಯಬೇಕು. ನಿರಾಶೆ ಮತ್ತೆ ಬರುವುದಿಲ್ಲ ಅನ್ನೋದಿಲ್ಲ, ಅದು ಮತ್ತೆ ಬರುತ್ತದೆ. ಆದರೆ ಈ ಬಾರಿ ಅದು ನಿಮ್ಮನ್ನು ಅಚ್ಚರಿಗೊಳಿಸುವುದಿಲ್ಲ. ನೀವು ಅದನ್ನು ಗುರುತಿಸುತ್ತೀರಿ. ನೀನು ಮತ್ತೆ ಬಂದೆಯಾ ಅನ್ನೋ ಮೌನ ನಗು ನಿಮ್ಮೊಳಗೆ ಮೂಡುತ್ತದೆ. ಏಕೆಂದರೆ ಈಗ ನಿಮಗೆ ಗೊತ್ತು, ಇದು ಶಾಶ್ವತವಲ್ಲ, ಇದು ಕೂಡ ಹೋಗುತ್ತದೆ. ನೀವು ಅದನ್ನು ತಳ್ಳುವುದಿಲ್ಲ, ಅದಕ್ಕೆ ಸಿಕ್ಕಿಕೊಳ್ಳುವುದಿಲ್ಲ. ನೀವು ಅದರ ಜೊತೆಗೆ ನಡೆಯುತ್ತೀರಿ, ಆದರೆ ಅದರ ಹಿಂದೆ ಓಡುವುದಿಲ್ಲ. ಜೀವನದ ನಿಜವಾದ ಜಯ ಅಂದ್ರೆ ಎಲ್ಲಾ ಕಷ್ಟಗಳೂ ದೂರವಾದ ಸ್ಥಿತಿಯಲ್ಲ, ಎಲ್ಲಾ ಕಷ್ಟಗಳ ಮಧ್ಯೆಯೂ ನಿಮ್ಮ ನೆಲೆಯನ್ನು ಕಾಪಾಡಿಕೊಳ್ಳುವ ಶಕ್ತಿ. ನಿಮ್ಮ ಮೌಲ್ಯಗಳನ್ನು ಹಿಡಿದುಕೊಂಡು ನಿಮ್ಮ ಕರ್ತವ್ಯವನ್ನು ಮಾಡುತ್ತಾ ನಿಮ್ಮ ಹೃದಯವನ್ನು ಮುಚ್ಚಿಕೊಳ್ಳದೆ ಬದುಕುವ ಧೈರ್ಯ. ನಿರಾಶೆ ನಮ್ಮನ್ನು ಈ ಧೈರ್ಯದ ಕಡೆಗೆ ತಳ್ಳುತ್ತದೆ. ಅದು ನಮಗೆ ಹೇಳುವುದು ಒಂದೇ, ನೀನು ಊಹಿಸಿದಕ್ಕಿಂತ ಶಕ್ತಿಶಾಲಿ. ಇವತ್ತು ನೀವು ಯಾವ ಹಂತದಲ್ಲಿದ್ದರೂ ಒಂದೇ ಮಾತನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಿ. ನೀವು ಒಬ್ಬರಲ್ಲ. ನಿಮ್ಮ ನೋವು ಅರ್ಥಮಾಡಿಕೊಳ್ಳುವ ಜಗತ್ತಿದೆ. ನಿಮ್ಮೊಳಗೆ ನಿಮ್ಮನ್ನು ಎತ್ತಿ ಹಿಡಿಯುವ ಶಕ್ತಿಯಿದೆ. ಸಮಯ ನಿಮ್ಮ ಪರವಾಗಿಯೇ ಕೆಲಸ ಮಾಡುತ್ತಿದೆ. ನೀವು ಅದನ್ನು ವಿರೋಧಿಸದೆ ಕೈಜೋಡಿಸಿದರೆ ಸಾಕು. ಪ್ರತಿ ಕತ್ತಲೆಯ ನಂತರ ಬೆಳಕು ಬರುವುದಿಲ್ಲ ಅನ್ನೋದಿಲ್ಲ, ಆದರೆ ಬೆಳಕು ಕಾಣಲು ಕಣ್ಣುಗಳು ನಿಧಾನವಾಗಿ ಹೊಂದಿಕೊಳ್ಳಬೇಕು. ಆ ಹೊಂದಿಕೊಳ್ಳುವ ಪ್ರಕ್ರಿಯೆಯೇ ಬದುಕು. ನಿಮ್ಮ ಜೀವನದಲ್ಲಿ ಇವತ್ತು ನಿರಾಶೆ ಇದ್ದರೆ ಅದನ್ನು ಶಾಪವೆಂದಲ್ಲ, ಸಂಕೇತವೆಂದು ನೋಡಿ. ನಿಮ್ಮ ದಿಕ್ಕು ಸರಿಪಡಿಸಿಕೊಳ್ಳಲು, ನಿಮ್ಮೊಳಗೆ ಆಳವಾಗಿ ಬೆಳೆಸಿಕೊಳ್ಳಲು ಬಂದ ಸೂಚನೆಯೆಂದು ನೋಡಿ. ನೀವು ಈ ಹಂತವನ್ನು ದಾಟುತ್ತೀರಿ ಮತ್ತು ಒಮ್ಮೆ ಹಿಂದಿರುಗಿ ನೋಡಿದಾಗ ಇದೇ ಹಂತ ನಿಮ್ಮನ್ನು ಯಾರು ಮಾಡಿತು ಅನ್ನೋದನ್ನು ಅರಿಯುತ್ತೀರಿ. ಇದಿಷ್ಟು ಈ ಸಂಚಿಕೆಯ ವಿಷಯವಾಗಿದೆ. ಈ ಸಂಚಿಕೆಯ ಅನಿಸಿಕೆಯ ಅಭಿಪ್ರಾಯಗಳನ್ನ ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ ಮತ್ತು ಲೈಕ್ ಮಾಡುವುದನ್ನ ಮರೆಯಬೇಡಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಹರೇ ಕೃಷ್ಣ ಎಂದು ಕಮೆಂಟ್ ಮಾಡಿ ಅಥವಾ ನಿಮ್ಮಿಷ್ಟದ ದೇವರ ಹೆಸರನ್ನು ಕಮೆಂಟ್ನಲ್ಲಿ ಬರೆಯಿರಿ. ಆ ಭಗವಂತನು ನಿಮ್ಮೆಲ್ಲರನ್ನೂ ಆಶೀರ್ವಾದಿಸಲಿ. ವಂದನೆಗಳು.